Audio Jungle. Audio Jungle.
D D super ನ್ಯೂಸ್ಗೆ ಸ್ವಾಗತ. ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಜಾಯವಾಡಗಿ ಗ್ರಾಮದಿಂದ ಹೊಲಕ್ಕೆ ಹೋಗುವ ರಸ್ತೆಯ ಸಂ ಸುಮಾರು ದಿನಗಳಿಂದ ತಗ್ಗು ಬಿದ್ದು ಸ್ವಲ್ಪ ಮಳೆ ಬಂದರೆ ಸಾಕು ಅಲ್ಲಲ್ಲಿ ನೀರು ನಿಂತು ಆ ರಸ್ತೆಯಲ್ಲಿ ಬೈಕ್, ಟ್ರ್ಯಾಕ್ಟರ್ಗಳು ಅಷ್ಟೇ ಅಲ್ಲದೆ ಮನುಷ್ಯರು ಸಹಿತ ನಡೆದುಕೊಂಡು ಹೋಗುವುದು ತುಂಬ ಕಷ್ಟವಾಗಿತ್ತು. ಮಳೆ ಬಂದರೆ ಸಾಕು ಒಂದೆರಡು ದಿನ ಆ ರಸ್ತೆಯಲ್ಲಿ ನಡೆದಾಡುವ ಒಂದು ದೊಡ್ಡ ಸವಾಲಾಗಿತ್ತು. ಪಂಚಾಯತ್ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಮೆಂಬರ್ಗಳಿಗೆ ಕೂಡ ನಮ್ಮ ಸಮಸ್ಯೆಯನ್ನು ಸ್ಪಂದನೆ ನೀಡಲಿಲ್ಲ. ಅದಕ್ಕೆ ಈ ರಸ್ತೆಗೆ ಹೊಂದಿರುವ ಎಲ್ಲ ರೈತರು ಸೇರಿ ತಲಾ ಒಂದು ಸಾವಿರ ರೂಪಾಯಿ ಹಾಕಿ ತಮ್ಮ ಸ್ವಂತ ಖರ್ಚಿನಿಂದ ರಸ್ತೆ ಸುಧಾರಣೆ ಮಾಡಿದ್ದೇವೆ. ಆದರೆ ಈಗ ಕೆಲವು ಬ್ಯಾಕ್ವರ್ಡ್ ಗ್ರಾಮ ಪಂಚಾಯಿತಿಯ ಸ್ಥಳೀಯ ಕೆಲ ಸದಸ್ಯರು ರೈತರ ಪಟ್ಟಿ ಹಾಕಿ ಸ್ವಂತ ಹಣದಿಂದ ಸುಧಾರಣೆ ಮಾಡಿದ ರಸ್ತೆಯ ಕೆಲಸದ ಫೋಟೋ ತೆಗೆದುಕೊಂಡು ಬಿಲ್ ಎತ್ತುವ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಈ ರಸ್ತೆಯ ಫೋಟೋ ಬಳಸಿಕೊಂಡು ಯಾರಾದರೂ ಬಿಲ್ ಎತ್ತಿದರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಂಡು ದೂರು ಸಲ್ಲಿಸಲಾಗುವುದು ಎಂದು ಈ ರಸ್ತೆ ಹೊಂದಿದ ರೈತರಾದ ಮಾಂತಾಯಿ ಹಿರೇಮಠ, ಚಂದ್ರಪ್ಪ ಕಲಳ್ಳಿ, ಸಾಯಿಬಣ್ಣ ಕಲಳ್ಳಿ, ಸಿದ್ದಪ್ಪ ದಿಂಡಿವಾರ್, ರಾಜಶೇಖರ್ ದಿಂಡಿವಾರ್, ಬಸವರಾಜ್ ಮಾದರ್, ಯಮನಪ್ಪ ಚಲವಾದಿ, ಮರ್ಯಪ್ಪ ಚಲವಾದಿ, ಸೋಮನ್ ಕರಳ್ಳಿ, ಸೋಮಪ್ಪ ಮಾದರ್ ಸೇರಿದಂತೆ ಇನ್ನೂ ಅನೇಕ ರೈತರು ಮಾತನಾಡಿದ್ದಾರೆ. ವರದಿ Muttu N Beeragonda, D D Super News, Muddebihal. ದಯಮಾಡಿ ಇನ್ನೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೊಂಟ್ರ ಈ ಥರ ಇದಕ್ಕೇನು ಮೇಲಾಧಿಕಾರಿಗಳು ಯಾರೇ ಸಂಬಂಧಪಟ್ಟವ್ರು ಇದಕ್ಕೆ ಏನದ ಈ ನಮ್ಗೆ ಬ ಏನೇ ಮಾಡೋದಿದ್ರು ಪಂಚಾಯತಿ ಮೆಂಬರ್ಗಳು ಸುಳ್ಳು ಹೇಳ್ಕೊತಾನೆ ಹೊಂಟ್ರ. ಮೊದಲು ಏನದ ನಮಗೆ ಬರುವಂಥ ಅನುದಾನ ಮ- ತಾವೇ ತಿಂದು ಕರೆ ಪಂಚಾಯತಿ ಮೆಂಬರ್ಗಳು ಪಿ ಡಿ ಒಗಳು ಇದಕ್ಕೆ ಶಾಮೀಲಾಗ್ಯಾರ. ಯಾವುದೇ ಒಂದು ಹತ್ತು ರೂಪಾಯಿ ಕೆಲಸ ನಮ್ಗೆ ಯೋಜನೆ ತಂದು ನಮಗೆ ಬಂದು ಮುಟ್ಸಿಲ್ಲ ನಮ್ಮ ಹಳ್ಳಿಗೆ. ಇದಕ್ಕೇನದ ಮೇಲಾಧಿ ಅಧಿಕಾರಿಗಳು ಅವ್ರಿಗೆ ಸರಿಯಾದಂಥ ಆ್ಯಕ್ಷನ್ ತೊಗೋಬೇಕು.
ನೀವು ಇಲ್ಲಿಂದ ಈ ಕಡೆ ಹೊಲಗಳು ಎಷ್ಟು ಅದಾವ ಅಂದಾಜಲ್ಲಿ?
ಸುಮಾರು ಒಂದು ಒಂದು ಮುನ್ನೂರು ನಾಲ್ಕುನೂರು ಎಕರೆ ಆಗ್ತದೆ ಈ ಈ ರಸ್ತೆಗೆ ಸಂಬಂಧಪಟ್ಟಂಗೆ.
ಹ್ಞೂ
ಮೇನ್ ಈ ಏರಿಯಾ ಈ ಇದು ಈ ಇದೇ ರಸ್ತೆಗೆ ಮೇನ್ ಎಲ್ಲ ಜಾಸ್ತಿ ಹೊಲಗಳು ಇರೋದು.
ಹ್ಞೂ ಇದನ್ನೇನದ ಪಂಚಾಯತಿಲಿಂದ ರಸ್ತೆ ಸುಧಾರಣೆ ತಾಯಿ ಕೊಟ್ಟಿಲ್ಲ.
ಹಾಂ, ಇಲ್ಲ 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 ಇಲ್ಲ, ಪಂಚಾಯತಿಯಿಂದ ಇಲ್ಲ, ನಾವೇ ಮಾಡಿರೋದು.
ಹ್ಞೂ ಇದು ಮೊದಲೆಲ್ಲ ತಗ್ಗು ಪ್ರದೇಶ ಐತಿ ಇಲ್ಲಿ, ನೀರು ಅದು ನಿಲ್ತಿತ್ತು.
ಹಾಂ, ತಗ್ಗು ಪ್ರದೇಶ, ನೀರು ನಿಲ್ ಹಾಂ, ನಾವೇ ಮಾಡ್ಕೊಂಡ್ವಿ.
ಇದನ್ನೆಲ್ಲ ನೀವೇ ಮಾಡಿರೋದು? ಹ್ಞೂ ನೀವೇ ಎಲ್ಲ ರೈತರ ಪಟ್ಟಿ ಹಾಕಿ ಮಾಡಿರೋದು.
ಹಾಂ,
ಹಾಂ, ಅಂದಾಜಿದು ಖರ್ಚು ಎಷ್ಟು ಏಟಾಗೈತೆ ಅದು ಇದು ಮಾಡಕ್ಕೆ?
ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗಿದೆ.
ಎರಡು ಲಕ್ಷ ರೂಪಾಯ್ದು ಕೆಲಸ ಆಗೈತಿ.
ಹ್ಞೂ, ಎರಡು ಲಕ್ಷ ರೂಪಾಯಿ ಕೆಲಸ.
ಇದು ನೀವೇ ಮನುಷ್ಯ ಪಟ್ಟಿ ಹಾಕಿ ಮಾಡಿರಿ ನೀವು ಇಷ್ಟು ಮಂದಿ.
ನಾವೇ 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 ಸ್ವಂತ ನಾವೇ ದುಡ್ಡು ದುಡ್ಡು ಖರ್ಚು ಸ್ವಂತ.
ಹಾಂ, ನೀವು ಇಷ್ಟೇ ಜನ ಹಾಕಿ ಮಾಡ್ಕೊ ಅಥವಾ ಇನ್ನು ಉಳಿದ ಮಂದಿ ಅದಕ್ಕೆ ಏನ ಇನ್ನೂ ಅದಕ್ಕೆ ಮಂದಿ?
ಇನ್ನೂ ಇನ್ನೂ ಅದಾರ, ಇನ್ನೂ ಅದಾರ. ಜನ ಆದ್ರಿ ಅವ್ರು.
ಹಾಂ
ಐವತ್ತು ಅರವತ್ತು ಜನ ಕೂಡಿ ಒಟ್ಟು ಕೂಡಿ ಮಾಡಿದ್ವಿ.
ಹಾಂ, ಇಷ್ಟು ಮಂದಿ ಕೂಡಿ ಪಟ್ಟಿ ಹಾಕಿ ಮಾಡ್ರಿ ನೀವು. ಹ್ಞೂ ಪಂಚಾಯತಿಲಿಂದ ಯಾವುದೇ ಸಹಾಯಧನ ಇಲ್ಲ.
ಯಾವುದೇ ಅನುದಾನ ಬಂದಿಲ್ಲ ಊರಾಗ.
ಹ್ಞೂ.
ಸರಿಯಾಗಿ ಕುಡಿಯುವಂಥ ನೀರಿಲ್ಲ, ಏನಿಲ್ಲ ಊರೊಳಗೆ.
ಹ್ಞೂ.
ನೀರು ತ ಕುಡಿ ನೀರು ತರ್ಬೇಕಾದ್ರೆ ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಹೋಗ್ಬೇಕು.
ನಿಮ್ಮ ಪಂಚಾಯ್ತಿ ಯಾವುದು?
ನಮ್ಮ ಪಂಚಾಯತಿ ಬ್ಯಾಕ್ವರ್ಡ್.
ನಿಮ್ಮ ಹೆಸ್ರು ಏನು?
ನಮ್ಮ ಹೆಸರು ಬಸವರಾಜ್ ಮಾದಾರ್.
ನಿಮ್ಮ ಹೆಸ್ರು ಮತ್ತೆ?
ಬಡಿಯಪ್ಪ ರೀ.
ಹ್ಞೂ, ನೀವು?
ಸಂಗಣ್ಣ ಚ ದಿಂಡವಾರ.